ಈ ರಾಜ್ಯದಲ್ಲಿ ಸುಮಾರು 50 ಲಕ್ಷ ಜನಸಂಖ್ಯೆಯಲ್ಲಿ ಕುರುಬರು ಇರುವಂಥದ್ದು. ಕುರುಬರು ಅಂದ್ರೆ ಹಾಲಿನಂತಹ ಒಳ್ಳೆಯ ಮನಸ್ಸಿರೋ, ಯಾವತ್ತೂ ನಮ್ಮ ಜನಾಂಗದವರು ಯಾರಿಗೆ ಆಗ್ಲಿ ಮಾತನ್ನ ಕೊಟ್ರೆ ಯಾವತ್ತೂ ಮಾತು ತಪ್ಪಿದ ಉದಾಹರಣೆ ಇಲ್ಲ. ಅಂತಹದೇ ಹಾಲಿನಂತಹ ವ್ಯಕ್ತಿತ್ವವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು 1984ರಿಂದ 2025ರ ತನಕ ಸುದೀರ್ಘವಾಗಿ ರಾಜಕಾರಣವನ್ನು ಮಾಡಿ MLA ಇಂದ ಮಂತ್ರಿಯಾಗಿ, ಗಡಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ, ಅನೇಕ ಇಲಾಖೆಗಳ ಮಂತ್ರಿಯಾಗಿ 16 ಬಜೆಟ್ಗಳನ್ನು ಕೊಟ್ಟಿರುವಂಥದ್ದು, 2 ಸರ್ತಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, 2 ಸರಿ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಕೆಲಸವನ್ನ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಹ ಕುರುಬ ಜಾತಿಯಲ್ಲಿ ಹುಟ್ಟಿರುವಂಥದ್ದು ನಮಗೂ ನಿಮಗೂ ಎಲ್ರಿಗೂ ಹೆಮ್ಮೆಯನ್ನು ತರುವಂತ ವಿಚಾರ. ಸುರೇಶ್ ಹೇಳ್ತಾ ಇದ್ರು, ಎಲ್ಲೋ ಏನೋ ಯಾರೋ ಕಲ್ಲು ಹೊಡೆದ್ರು, ಎಲ್ಲೋ ಯಾರೋ ಬ್ಯಾನರ್ ಹೊಡೆದ್ರು ಅಂತ. ಆ ವಿಷಯ ಅಪ್ರಸ್ತುತ ಸುರೇಶ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ಬ್ಯಾನರ್ ಎರೆಯೋದು ಇವೆಲ್ಲ ಆನೆ ಹೋಗ್ತಾ ಇದ್ರೆ ಬೊಗಳ್ತಾ ಇರ್ತದಲ್ಲ, ಆ ತರ ತಿಳ್ಕೊಬೇಕು. ಯಾರು ಏನೇ ಹೇಳ್ಕೊಂಡ್ರಿ ಸಿದ್ದರಾಮಯ್ಯ ಈ ಸಿದ್ದರಾಮಯ್ಯ.